ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ
ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು,
ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲ ರಾಯರ ಭಕ್ತರಿಗೂ ಸಹ ನನ್ನ ನಮಸ್ಕಾರ. ಈಗಾಗಲೇ ನಿಮಗೆಲ್ರಿಗೂ ಸಹ ತಿಳಿದಿರೋ ಹಾಗೆ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವವಾದಂತಹ ಗುರುರಾಯರ ಆರಾಧನಾ ಮಹೋತ್ಸವ ಆಗಸ್ಟ್ ಹತ್ತನೇ ತಾರೀಕಿನಿಂದ ಪ್ರಾರಂಭ ಆಗಿ ಮೂರೂ ದಿನಗಳ ಕಾಲ ನಡೆಯುವಂತಹದ್ದು ತಿಳಿದಿದೆ ನಿಮಗೆಲ್ರಿಗೂ ಈಗಾಗಲೇ. ಭಾನುವಾರ ಆರಾಧನೆಯ ಮೊದಲನೆಯ ದಿವಸ ಎಲ್ಲರೂ ಸಹ ಮನೆಯಲ್ಲಿ ಪೂಜೆ ಮಾಡೇ ಮಾಡ್ತೀವಿ. ಈ ರಾಯರ ಆರಾಧನೆಗೆ ಮೊದಲೇ ಒಂದಷ್ಟು ಪೂರ್ವ ಸಿದ್ಧತೆಗಳನ್ನು ನಾವು ಶನಿವಾರನೇ ಮಾಡ್ಕೋಬೇಕಾಗತ್ತೆ. ಯಾಕೆ ಅಂತಂದರೆ ಭಾನುವಾರ ಆರಾಧನೆಯ ಪೂಜೆಯ ಸಮಯ ಬಹಳ ಬೇಗ ಬಂದಿರುವಂತಹದ್ದು. ಬೆಳಗ್ಗಿನ ಜಾವ ಭಾನುವಾರ ನಾಲ್ಕು ಗಂಟೆಯಿಂದ ಐದು ಗಂಟೆ ಹತ್ತು ನಿಮಿಷಗಳವರೆಗೆ ಅತ್ಯಂತ ಶುಭಯೋಗ ಇದೆ. ಈ ಸಮಯದಲ್ಲಿ ನೀವು ರಾಯರ ಮುಂದೆ ದೀಪವನ್ನು ಹಚ್ಚಬೇಕಾಗತ್ತೆ. ನೋಡಿ, ನಾನು ಈಗ ಮೊದಲೇ ನಿಮಗೆ ತಿಳಿಸಿದ್ದೆ, ಈ ಬಾರಿ ರಾಯರ ಆರಾಧನೆ ಏನು ಬಂದಿದೆ, ಈ ಹಿಂದೆ ಹನ್ನೆರಡು ವರ್ಷಗಳಿಂದ ಬಂದಿಲ್ದಿದ್ದಂತಹ ಶುಭ ಮುಹೂರ್ತದಲ್ಲಿ, ಅಂದರೆ ಅಷ್ಟು ಒಳ್ಳೆ ಶುಭಯೋಗದಲ್ಲಿ ರಾಯರ ಆರಾಧನೆ ಬಂದಿರುವಂತಹದ್ದು. ನಿಮ್ಮ ಕೆಲಸ ಕಾರ್ಯಗಳು ಏನೇ ಇದ್ರೂ ಸಹ ಬದಿಗೊತ್ತಿ ರಾಯರ ಆರಾಧನೆಯನ್ನು ಮೂರೂ ದಿನ ದಿವಸಗಳ ಕಾಲ ಮನೆಯಲ್ಲಿ ಪೂಜೆ ಮಾಡಿ, ಮಠಗಳಿಗೆ ಹೋಗಿ ಎಷ್ಟು ಆಗುತ್ತೋ ಅಷ್ಟು ಶಕ್ತಿ ಮೀರಿ ರಾಯರ ಸೇವೆಯನ್ನು ನೀವು ಮನೆಯಲ್ಲಿ ಮಾಡೋದ್ರಿಂದ ನಿಮ್ಮ ಎಂತಹದ್ದೇ ಕಷ್ಟ ಇದ್ರೂ ಸಹ ರಾಯರು ಕಳೆದು ಖಂಡಿತ ಅನುಗ್ರಹ ಮಾಡ್ತಾರೆ. ನಾನು ಪ್ರತಿ ಬಾರಿ ಹೇಳ್ತಾ ಇರ್ತೀನಿ, ರಾಯರ ಮುಂದೆ ನೀವು ಹಚ್ಚುವಂತಹ ಒಂದು ದೀಪ, ಹೇಳ್ಕೊಳ್ಳುವಂತಹ ಒಂದು ಸ್ತೋತ್ರವೂ ಯಾವತ್ತೂ ವ್ಯರ್ಥ ಆಗಲ್ಲ. ಸಮಯ ಬಂದಾಗ ಅದು ನಿಮಗೇ ತಿಳಿಯದ ಹಾಗೆ ನಿಮ್ಮನ್ನು ಅದು ಕಾಯ್ದಿರುತ್ತೆ ಅಥವಾ ಮುಂದೆ ಕಾಯುತ್ತೆ. ಖಂಡಿತ ನಾವು ಯಾವುದನ್ನೇ ರಾಯರ ವಿಚಾರದಲ್ಲಿ ಮಾಡಿ ಫಲ ಬರಲಿಲ್ಲ ಅನ್ನುವಂತಹ ಮಾತುಗಳನ್ನ ಆಡಬೇಡಿ. ಬಹಳ ಶುಭಯೋಗದಲ್ಲಿ ರಾಯರ ಆರಾಧನೆಯನ್ನು ನಾವು ಈ ಬಾರಿ ಆಚರಣೆ ಮಾಡ್ತಾ ಇರೋದ್ರಿಂದ ಒಂದು ಶುಭ ಮುಹೂರ್ತದಲ್ಲಿ ಮೊದಲನೆಯ ದಿವಸ ನಿಮ್ಮ ಮನೆಗೆ ರಾಯರನ್ನ ಆಹ್ವಾನಿಸಿ ಪೂಜೆ ಮಾಡಿದ್ರೆ ನಿಮಗೆ ಸಕಲವೂ ಸಹ ಒಳಿತಾಗೋದ್ರಲ್ಲಿ ಸಂದೇಹ ಇಲ್ಲ. ಹೀಗಾಗಿ ಶನಿವಾರ ಕೆಲವೊಂದಷ್ಟು ಸಿದ್ಧತೆಗಳನ್ನು ನೀವು ಮಾಡ್ಕೋಬೇಕಾಗತ್ತೆ. ನೋಡಿ, ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ನೀವು ಗುರುವಾರ ಎಲ್ಲ ಫೋಟೋಗಳನ್ನು ಸಹ ಒರೆಸ್ಕೊಂಡಿರ್ತೀರ, ದೇವರ ಮನೆ ಕ್ಲೀನ್ ಮಾಡ್ಕೊಂಡಿರ್ತೀರ. ಆದರೆ ಇದೇ ಲೆಕ್ಕಕ್ಕೆ ಬರೋದಿಲ್ಲ, ಅದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾಡ್ಕೊಂಡಂತಹ ಸಿದ್ಧತೆ ಆಗಿರುತ್ತೆ. ಇದೆಲ್ಲ ನೀವು ಏನೇ ಮಾಡ್ಕೊಂಡಿದ್ರೂ ಸಹ ನೀವು ಮತ್ತೆ ಶನಿವಾರ ಎಲ್ಲ ಫೋಟೋಗಳನ್ನು ಒರೆಸ್ಕೊಳ್ಳೇಬೇಕಾಗತ್ತೆ. ದಯಮಾಡಿ ನೋಡಿ, ನಾನು ಏನು ಹೇಳ್ತೀನಿ ನೀವು ಅದನ್ನು ಫಾಲೋ ಮಾಡಿ, ಅದರಂತೆ ರಾಯರ ಆರಾಧನೆಯನ್ನು ಮಾಡಿ, ಖಂಡಿತ ಒಳ್ಳೆಯದಾಗತ್ತೆ, ಖಂಡಿತ ಒಳ್ಳೆಯದಾಗತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ದಯಮಾಡಿ ಮತ್ತೆ ಎಲ್ಲ ಫೋಟೋಗಳನ್ನು ಸಹ ಶನಿವಾರ ಒರೆಸ್ಕೋಬೇಕು, ರಾಯರ ಫೋಟೋವನ್ನು ಸಹ ಒರೆಸ್ಕೋಬೇಕಾಗತ್ತೆ. ಅಂದರೆ ದೇವರ ಮನೆಯೆಲ್ಲ ಕ್ಲೀನ್ ಮಾಡಿ, ನಿಮ್ಮ ಮನೆಯಲ್ಲಿ ಏನೆಲ್ಲ ದೇವರ ಫೋಟೋಗಳಿದೆ ಎಲ್ಲವನ್ನೂ ಸಹ ಒರೆಸ್ಕೊಂಡು ಬೇರೆ ಫೋಟೋಗಳಿಗೆಲ್ಲ ಗಂಧ, ಅರಿಶಿನ, ಕುಂಕುಮವನ್ನು ಹಚ್ಕೊಡಿ. ಆದರೆ ರಾಯರ ಫೋಟೋಗೆ ಮೊದಲೇ ಗಂಧವನ್ನು ಹಚ್ಚಬೇಡಿ. ಏಕೆಂದರೆ ಆರಾಧನೆಯ ದಿವಸ ಶಾಸ್ತ್ರೋಕ್ತವಾಗಿ ನಾವು ಪೂಜೆ ಮಾಡಬೇಕು, ಅವತ್ತಿನ ದಿವಸವೇ ಗಂಧವನ್ನು ಏರಿಸಬೇಕಾಗತ್ತೆ. ಕೆಲವೆಲ್ಲ ಕಮೆಂಟ್ಸಲ್ಲಿ ಕೇಳ್ತಾ ಇರ್ತೀರ, ಗೋಪಿ ಚಂದನ ಅಂದರೆ ಏನು, ಎಲ್ಲಿ ಸಿಗುತ್ತೆ ಅಂತಂದು. ನಿಮ್ಮ ಊರಿನ ಗ್ರಂಥಿಗೆ ಅಂಗಡಿಗಳಲ್ಲಿ ಕೇಳಿ ಗೋಪಿ ಚಂದನವನ್ನು ಕೊಡಿ ಅಂತ ಹೇಳಿ ಕೊಡ್ತಾರೆ. ಅದನ್ನು ಗಂಧ ತೇಯುವಂತಹ ಕಲ್ಲಿನ ಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ತೇದ್ಬಿಟ್ಟು ರಾಯರಿಗೆ ಸಮರ್ಪಣೆ ಮಾಡುವಂತಹದ್ದು. ಇನ್ನು ನೀವು ಏನೇ ಹಬ್ಬಕ್ಕೆ ಕಳಸವನ್ನು ಇಟ್ಟಿದ್ರೂ ಸಹ ಅದನ್ನು ನೀವು ಕದಲ್ಸ್ಬೇಕಾಗತ್ತೆ. ಅಂದರೆ ಶುಕ್ರವಾರ ವರಮಹಾಲಕ್ಷ್ಮಿಯನ್ನು ಕೂರಿಸಿರುವಂಥವರು ಮೂರು ದಿನಗಳ ಕಾಲ ಈ ಬಾರಿ ಬಿಡಲಿಕ್ಕೆ ಹೋಗಬೇಡಿ. ಅಷ್ಟು ಶುಭಯೋಗದಲ್ಲಿ ಈ ಶುಕ್ರವಾರ ಹಬ್ಬ ಬಂದಿರಲಿಲ್ಲ. ಹೀಗಾಗಿ ನಾನು ವಿಡಿಯೋ ಹಾಕಿದ್ದೀನಿ ಯಾವತ್ತು ಕದಲ್ಸ್ಬೇಕು ಅಂತೇಳಿ. ಶನಿವಾರನೇ ಕದಲ್ಸ್ಬಿಡಿ ಕಳಸವನ್ನು. ಸಮಯ ಎಲ್ಲ ಹಿಂದೆ ವಿಡಿಯೋ ಹಾಕಿದ್ದೀನಿ ನೋಡಿ ವರಮಹಾಲಕ್ಷ್ಮಿ ಹಬ್ಬದ ಆ ಬಗ್ಗೆ. ಆ ಸಮಯದಲ್ಲಿ ಕಳಸವನ್ನು ಕದಲ್ಸಿ. ಯಾಕೆ ಅಂತಂದರೆ ನೀವು ರಾಯರ ಆರಾಧನೆಗೆ ರಾಯರ ಹೆಸರಿನಲ್ಲಿ ಕಳಸ ಹೂಡ್ತೀರಾ. ಹೀಗಾಗಿ ದೇವರ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಒಂದೇ ಬಾರಿಗೆ ಎರಡು ಕಳಸ ಇಡೋ ಹಾಗಿಲ್ಲ. ಅಂದರೆ ನೀವು ಈಗ ಮಾಮೂಲಿ ಲಕ್ಷ್ಮಿಗೆ ಏನು ಕಳಸ ಇಡ್ತೀರಾ ಆ ಕಳಸವನ್ನು ಇಟ್ಬಿಟ್ಟು ರಾಯರಿಗೆ ಒಂದು ಕಳಸವನ್ನು ಹೂಡ್ಲಿಕ್ಕೆ ಬರೋದಿಲ್ಲ. ಹೀಗಾಗಿ ಶುಕ್ರವಾರ ಇಟ್ಟಿರುವಂತಹ ಕಳಸವನ್ನು ಶನಿವಾರ ನಾನು ಹೇಳಿದ್ದೀನಿ ಸಮಯ ಎಲ್ಲ, ಆ ಸಮಯದಲ್ಲಿ ವಿಸರ್ಜನೆಯನ್ನು ಮಾಡಿ ಕಳಸ ಎಲ್ಲವನ್ನು ಸಹ ತೊಳೆದು ಇಟ್ಕೊಳ್ಳಿ.
ರಾಯರಿಗೆ ಸಂಬಂಧಿಸಿದಂತಹ ದೇವರ ಪಾತ್ರೆಗಳನ್ನೆಲ್ಲ ಸ್ವಚ್ಛ ಮಾಡಿ ಇಟ್ಕೊಳ್ಳುವಂತಹದ್ದು. ಆಮೇಲೆ ದೇವರ ಫೋಟೋವನ್ನು ಒರೆಸ್ಕೊಂಡಿರ್ತೀರ, ಪ್ರತಿ ದೇವರ ಫೋಟೋಗೂ ಸಹ ಗೆಜ್ಜೆ ವಸ್ತ್ರವನ್ನು ಏರಿಸಲೇಬೇಕು. ಆವಾಗಲೇ ನಿಮಗೆ ಈ ಆರಾಧನೆಯ ಪೂಜೆಯ ಸಂಪೂರ್ಣ ಫಲ ದೊರೆಯುವಂತಹದ್ದು. ಗಂಡು ದೇವರ ಫೋಟೋಗಳಿಗೆ ಹದಿನೆಂಟು ಪ್ಲಸ್ ಒಂದು ಅಂದರೆ ಹತ್ತೊಂಬತ್ತು ಗೆಜ್ಜೆಗಳು ಬರಬೇಕು. ಹೆಣ್ಣು ದೇವರ ಫೋಟೋಗಳಿಗೆ ಒಂಬತ್ತು ಪ್ಲಸ್ ಒಂದು ಹತ್ತು ಗೆಜ್ಜೆಗಳು ಬರಬೇಕು. ಈ ರೀತಿ ಗೆಜ್ಜೆ ವಸ್ತ್ರವನ್ನು ನಿಮ್ಮ ಮನೆಯಲ್ಲಿ ಯಾವೆಲ್ಲ ದೇವರ ಫೋಟೋ ಇದೆ ಎಲ್ಲ ದೇವರ ಫೋಟೋಗೂ ಸಹ ಏರಿಸಿ. ಆದಷ್ಟು ಆರಾಧನೆಗೆ ರಾಯರಿಗೆ ನೀವು ಗೆಜ್ಜೆ ವಸ್ತ್ರವನ್ನು ಏರಿಸಬೇಕಾಗತ್ತೆ. ಮತ್ತೆ ಕೇಳಬೇಡಿ ರಾಯರಿಗೆ ಗೆಜ್ಜೆ ವಸ್ತ್ರ ಏರಿಸಬಹುದಾ ಅಂತಂದು. ಈ ರೀತಿ ಆರಾಧನೆ ವ್ರತ ವಿಶೇಷ ದಿವಸಗಳಲ್ಲಿ ಏರಿಸಲಿಕ್ಕೆ ಬರುತ್ತೆ. ರಾಯರ ಆರಾಧನೆಗೆ ಅಂತ ಹೇಳಿ ಹಳದಿ ಬಣ್ಣದ ಗೆಜ್ಜೆ ವಸ್ತ್ರವನ್ನು ನೀವು ಏರಿಸಬೇಕಾಗತ್ತೆ. ಅವರಿಗೆ ಕುಂಕುಮ ಇರುವಂತಹದ್ದು ಬೇಡ, ಹಳದಿ ಬಣ್ಣದ ಗೆಜ್ಜೆ ವಸ್ತ್ರ ರಾಯರಿಗೆ ಮತ್ತು ಆರಾಧನೆಯ ಸಮಯದಲ್ಲಿ ದೇವರ ಫೋಟೋಗೆ ಏರಿಸುವಂತಹ ಗೆಜ್ಜೆ ವಸ್ತ್ರಗಳನ್ನು ಅಂಗಡಿಯಿಂದ ತಂದು ಏರಿಸಬೇಡಿ. ನೀವೇ ನಿಮ್ಮ ಕೈಯಲ್ಲಿ ಸ್ನಾನವನ್ನು ಮಾಡಿಕೊಂಡು ಮಡಿಯಿಂದ ಕುತ್ಕೊಂಡು ಒಂದು ಜಾಗದಲ್ಲಿ ದಯಮಾಡಿ ಅದನ್ನು ನೀವು ಸಿದ್ಧಪಡಿಸಿ. ಏಕೆಂತಂದರೆ ವಿಶೇಷ ದಿವಸಗಳಲ್ಲಿ ರಾಯರಿಗೆ ಏರಿಸುವಂತಹದ್ದನ್ನು ರಾಯರು ಸಮರ್ಪಣೆ ಮಾಡ್ಕೋತಾರೆ. ಹಾಗಾಗಿ ಎಲ್ಲೋ ಯಾರೋ ಯಾವ ಕೈಯಲ್ಲೋ ಮಾಡಿರುವಂತಹದ್ದನ್ನು ತಂದು ಏರಿಸುವಂತಹದ್ದು ಅಷ್ಟು ಶುಭ ಅಲ್ಲ. ಹತ್ತಿಯಿಂದ ನೀವೇ ತಯಾರು ಮಾಡಿಕೊಂಡು ಏರಿಸುವಂತಹದ್ದು. ರಾಯರ ಫೋಟೋಗೆ ಹಿಂದಿನ ದಿವಸ ಯಾವುದೇ ಕಾರಣಕ್ಕೂ ಗಂಧ ಮತ್ತು ಗೆಜ್ಜೆ ವಸ್ತ್ರವನ್ನು ಏರಿಸಿ ಬಿಡಬೇಡಿ, ಅದು ತಪ್ಪಾಗುತ್ತೆ. ಆರಾಧನೆಯ ದಿವಸ ನಾವು ಏರಿಸಬೇಕಾಗತ್ತೆ. ಮತ್ತು ಹಿಂದಿನ ದಿವಸ ದೇವರ ಮನೆಯಲ್ಲಿ ಏನೆಲ್ಲ ಜೇಡ ಕಟ್ಟಿರುತ್ತೆ, ಧೂಳಿರುತ್ತೆ, ಎಲ್ಲವನ್ನೂ ಸಹ ತೆಗೆದು ಕ್ಲೀನ್ ಮಾಡ್ಕೊಳ್ಳಿ. ಆಮೇಲೆ ಮನೆಯಲ್ಲೂ ಸಹ ಜೇಡ ಧೂಳು ಎಲ್ಲ ಇದ್ದ ಹಾಗೆ ರಾಯರ ಆರಾಧನೆಯ ಪೂಜೆಯನ್ನು ಮಾಡಲಿಕ್ಕೆ ಹೋಗಬೇಡಿ. ಹಬ್ಬಕ್ಕೆಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀರ, ಯಾರಾದರೂ ಮಾಡ್ಕೊಂಡಿಲ್ಲ ಇನ್ ಕೇಸ್ ಅಂತಂದರೆ ಆರಾಧನೆಯ ಪೂಜೆ ಮಾಡುವಂತಹವರು ದಯಮಾಡಿ ಸ್ವಲ್ಪ ಮನೆಯ ಮೂಲ ಮೂಲೆಯಲ್ಲಿರುವಂತಹ ಕಸ ಎಲ್ಲ ಸ್ವಚ್ಛವಾಗಿ ತೆಗೆದು ಧೂಳೆಲ್ಲ ಕೊಡುಕೊಂಡು ಸ್ವಲ್ಪ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಮಾಡಿಕೊಂಡು ರಾಯರ ಆರಾಧನೆಯನ್ನು ಮಾಡಿ. ಮತ್ತು ದೇವರ ಮನೆಯಲ್ಲಿ ಅನವಶ್ಯಕವಾಗಿ ವಸ್ತುಗಳನ್ನು ತುಂಬ್ಕೋಬೇಡಿ. ನೀವು ಬಳಸದೇ ಇರುವಂತಹ ದೇವರ ಪಾತ್ರೆಗಳು, ಬಳಸದೇ ಇರುವಂತಹ ದೇವ್ರ ಪೂಜೆ ಸಾಮಾನುಗಳನ್ನು ಎಲ್ಲವನ್ನೂ ಸಹ ದೇವ್ರ ಮನೆಯಲ್ಲಿ ತುಂಬ್ಕೋಬಾರ್ದು ಅನಾವಶ್ಯಕವಾಗಿ. ನಿಮ್ಮ ಪೂಜೆಗೆ ಏನು ಬೇಕೋ ಅಷ್ಟನ್ನು ಮಾತ್ರ ಇಟ್ಕೊಳ್ಳುವಂತಹದ್ದನ್ನು ಕಲ್ತ್ಕೊಳ್ಳಿ. ಹಿಂದಿನ ದಿವಸವೇ ರಾಯರ ಆರಾಧನೆಗೆ ಅಂತ ಹೇಳಿ ಮಾವಿನ ಎಲೆಗಳು ಬೇಕಾಗತ್ತೆ, ಅಂದರೆ ತೋರಣ ಕಟ್ಟಬೇಕು. ಹಬ್ಬಕ್ಕೆ ಕಟ್ಟಿದರೆ ಚೆನ್ನಾಗಿದ್ದರೆ ನಡೆಯುತ್ತೆ, ಬಿಟ್ಬಿಡಿ. ಹಬ್ಬಕ್ಕೆ ಏನಾದರೂ ಕಟ್ಟಿಲ್ಲ ಅಂತಂದರೆ ಮತ್ತೆ ಸ್ವಲ್ಪ ಒಣಗ್ದಂಗೆ ಆಗಿದ್ರೂ ಸಹ ತೆಗೀರಿ, ಹೊಸದಾಗೆ ಕಟ್ಟಿದ್ರೆ ಒಳ್ಳೆಯದು. ಹಬ್ಬಕ್ಕೆ ಕಟ್ಟಿದ್ರೂ ಚೆನ್ನಾಗಿದ್ರೆ ಅಂದರೆ ತೊಂದರೆ ಇಲ್ಲ. ಮಾವಿನ ಎಲೆಯಲ್ಲಿ ತೋರಣವನ್ನು ಕಟ್ಟಿ ದೇವರ ಮನೆಯ ಬಾಗಿಲಿಗೆ ಮತ್ತು ನಿಮ್ಮ ಮನೆಯ ಮೇನ್ ಡೋರ್ ಏನಿರುತ್ತೆ ಅಲ್ಲಿಗೆ ಮಾವಿನ ಎಲೆಯ ತೋರಣ ಕಟ್ಟಬೇಕು. ಬಾಳೆಕಂದನ್ನು, ಎರಡು ಬಾಳೆಕಂದನ್ನು ತಂದಿಟ್ಕೊಳ್ಳಿ. ರಾಯರ ಆರಾಧನೆಯ ದಿವಸ ರಾಯರ ಫೋಟೋ ಅಕ್ಕಪಕ್ಕ ಕಟ್ಟೋ ಅಂತಹದ್ದು ಇಲ್ಲ ನೀವು ಹೆಂಗೆ ವರಮಹಾಲಕ್ಷ್ಮಿಗೆ ಏನಕ್ಕಾದ್ರು ಒಂದು ಸ್ಟ್ಯಾಂಡಿಗೆ ಚುಚ್ಕೋತೀರಾ ಆ ರೀತಿ ಚುಚ್ಚೋ ಅಂತಹದ್ದು ಮಾಡಿದ್ರೂ ನಡೆಯುತ್ತೆ. ಯಾವುದೇ ಕಾರಣಕ್ಕೂ ಹಿಂದಿನ ದಿವಸ ರಾತ್ರಿ ಬಾಗಿಲಿಗೆ ತೋರಣ ಕಟ್ಟಬೇಡಿ. ಯಾವುದೇ ಹಬ್ಬಗಳಿಗೂ ಹಿಂದಿನ ದಿವಸ ನೈಟ್ ತೋರಣ ಕಟ್ಟಿ ಬಿಡಬಾರ್ದು. ಮತ್ತು ತುಳಸಿ, ರಾಯರಿಗೆ ಬೇಕಾದಂತಹ ಹೂಗಳನ್ನು ಪೂಜೆಗೆ ಹಿಂದಿನ ದಿವಸನೇ ತಂದಿಟ್ಕೊಳ್ಳಿ. ಮೂರು ಬಗೆಯ ಹಣ್ಣುಗಳು ರಾಯರ ಮೊದಲನೆಯ ದಿವಸದ ಪೂಜೆಗೆ ಬೇಕಾಗತ್ತೆ. ಮೂರು ಬಗೆಯ ಹಣ್ಣುಗಳನ್ನ ತಂದಿಟ್ಕೊಳ್ಳಿ. ಊದ್ಗಡ್ಡಿ ಬೇಕಾಗತ್ತೆ, ಕರ್ಪೂರ ಬೇಕಾಗತ್ತೆ, ತುಪ್ಪ ಬೇಕಾಗತ್ತೆ. ಮತ್ತು ನೀವು ರಾಯರಿಗೆ ನೈವೇದ್ಯವನ್ನು ಇಡುವಂತಹದ್ದು ಆರಾಧನೆಯ ಮೂರೂ ದಿವಸಗಳು ಬಾಳೆ ಎಲೆನಲ್ಲಿ ಇಡಬೇಕು. ಹೀಗಾಗಿ ಬಾಳೆ ಎಲೆ ತಂದಿಟ್ಕೊಳ್ಳಿ. ಈ ಎಲ್ಲ ಪೂರ್ವ ತಯಾರಿಗಳನ್ನು ಹಿಂದಿನ ದಿವಸ ಮಾಡಿಟ್ಕೊಳ್ಳೋ ಅಂತಹದ್ದನ್ನು ಮಾಡ್ಕೊಳ್ಳಿ. ಪೂಜೆ ನಿಮಗೆ ಸರಳ ಆಗುತ್ತೆ ಭಾನುವಾರ ಮಾಡೋದಕ್ಕೆ. ಗುರುವಾರ ರಾಯರ ಆರಾಧನೆಯ ಮೊದಲನೆಯ ದಿವಸದ ಪೂಜೆಯನ್ನು ರಾಯರನ್ನು ನೆನೆದೇ ಹಾಕ್ತೀನಿ. ಗುರುವಾರ ಶುಭ ದಿವಸ, ಹಾಗಾಗಿ ರಾಯರ ಆರಾಧನೆಯ ಸಂಪೂರ್ಣ ಪೂಜೆಯ ವಿಧಾನ ಸರಿಯಾದಂತಹ ರೀತಿಯಲ್ಲಿ ಹೇಗೆ ಮಾಡೋದು ಡೀಟೈಲಾಗಿ ಬರುತ್ತೆ. ಮೂರೂ ದಿವಸದ ಪೂಜೆಗಳು ನಿಮಗೆ ಯಾವ ಚಾನಲ್ನಲ್ಲೂ ಇಷ್ಟು ಡೀಟೈಲಾಗಿ ಪೂಜೆಯ ವಿಧಾನ, ಅರ್ಘ್ಯ ಕೊಡೋದು ನಿಮಗೆಲ್ಲೂ ಹೇಳ್ಕೊಡಲ್ಲ. ಅಷ್ಟು ನೀಟಾಗಿ ನಾನು ಹೇಳ್ಕೊಡ್ತೀನಿ. ದಯಮಾಡಿ ನಿರಂತರವಾಗಿ ಚಾನಲನ್ನು ನೋಡ್ತೀರಿ, ತಪ್ಪದೇ ರಾಯರ ಪೂಜೆಯನ್ನು ಮಾಡ್ಕೊಳ್ಳಿ. ಖಂಡಿತ ರಾಯರು ನಿಮಗೆ ಒಳ್ಳೇದು ಮಾಡ್ತಾರೆ. ಗುರುವಾರ ಹಾಕ್ತೀನಿ ಆರಾಧನೆಯ ಪೂಜೆ ಹೇಗೆ ಮಾಡುವಂತಹದ್ದು. ಈ ಎಲ್ಲ ತಯಾರಿಗಳನ್ನು ತಪ್ಪದೇ ಒಂದು ಚೀಟಿನಲ್ಲಿ ಏನೇನು ಬೇಕು ಬರೆದಿಟ್ಕೊಂಡು ಪೂಜೆಗೆ ಹೊಂದಿಸಿಟ್ಕೊಳ್ಳೋ ಅಂಥದ್ದನ್ನು ಮಾಡ್ಕೊಳ್ಳೋದಕ್ಕೆ ತಯಾರಿ ಮಾಡ್ಕೊಳ್ಳಿ. ರಾಯರೆಲ್ರಿಗೂ ಸಹ ಒಳ್ಳೇದು ಮಾಡಲಿ. ನಮಸ್ಕಾರ.